ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಸಾಹಿತ್ಯ ಮದುವೆ. ಆತ ಕಡೆ ಕರ್ಣಂಗೆ ಸತ್ಯ ಗೊತ್ತಾಗೋಕ್ಕೂ ಮುನ್ನನೇ ಈ ಕಡೆ ಸಾಹಿತ್ಯ ಮದುವೆ ರಿಷಿ ಜೊತೆ ಆಗೇ ಬಿಡುತ್ತಾ, ಅಥವಾ ಮದುವೆ ಮನೆಯಿಂದನೇ ಸಾಹಿತ್ಯಗೋಸ್ಕರ ಕರ್ಣ ಮದುವೆಯನ್ನು ನಿಲ್ಲಿಸಿ ಹೊರಟೆ ಬಿಡ್ತಾನ? ಹಾಗಿದ್ರೆ ನಿಜವಾಗ್ಲೂ ಮದುವೆ ನಡೆಯುತ್ತಾ ಇಲ್ವಾ? ಇತ್ತ ಕಡೆ ಕರ್ಣನ ಮದುವೆ ನಿಂತು ಹೋದ್ರೆ ಆ ಕಡೆ ಸಾಹಿತ್ಯ ಮದುವೆ ನಡೆದು ಹೋಗುತ್ತಾ? ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗ್ತದೆಯಾ? ಖಂಡಿತ ಇಲ್ಲ ಕಣ್ರಿ, ಯಾವುದು ಕೂಡ ಅನ್ಕೊಂಡಾಗೆ ನಡೀತಾನೆ ಇಲ್ಲ. ಇಲ್ಲಿ ವನಜ ಅನ್ಕೊಂಡಾಗ ನಡೀತಿದ್ಯಾ? ನಡೀತಿಲ್ಲ. ಆ ಕಡೆ ಕರ್ಣ ಅನ್ಕೊಂಡಾಗ ಆಗ್ತಿದ್ಯಾ? ಆಗ್ತಿಲ್ಲ. ಬಟ್ ಇತ್ತ ಕಡೆ ಸಾಹಿತ್ಯ ಅನ್ಕೊಂಡಾಗಂತೂ ನಡೀತಾನೆ ಇಲ್ಲ. ಹಾಗಿದ್ರೆ ಅನ್ಕೊಂಡಾಗ ನಡೀತಿರೋದು ಯಾರು ಅನ್ನೋ ಒಂದು ಕ್ವೆಶನ್ ಮಾರ್ಕ್ಗೆ ಉತ್ತರ ಸಿಗಬೇಕು ಅಂದರೆ ಮದುವೆ ಅಂತಕ್ಕಂಥ ಒಂದು ಅಧ್ಯಾಯ ಪೂರ್ತಿ ಆಗಬೇಕಾಗತ್ತೆ. ಆಗ ಮಾತ್ರ ಗೊತ್ತಾಗತ್ತೆ ಯಾರು ಅನ್ಕೊಂಡಾಗೆ ಆಯಿತು ಅಂತ. ನಿಜವಾಗ್ಲೂ ಈ ಕಡೆ ಕರ್ಣಂಗೆ ಸಾಹಿತ್ಯ ಮದುವೆ ಆಗ್ತದೆ ಅನ್ನೋ ವಿಷಯನೇ ಗೊತ್ತಿಲ್ಲ. ಅದರಲ್ಲಿ ಆತ ಕಡೆ ಸ್ವರೂಪ್ಗೆ ತನ್ನ ಅಕ್ಕನ ಮದುವೆ ಯಾರ ಜೊತೆ ಆಗ್ತದೆ ಅನ್ನೋ ವಿಷಯ ಕೂಡ ಸಾಹಿತ್ಯ ಜೊತೆ ಸ್ವರೂಪ್ಗೂ ಗೊತ್ತಿಲ್ಲ. ಸ್ವರೂಪ್ಗೆ ಗೊತ್ತಾದರೆ ಕರ್ಣಂಗೆ ತಿಳಿಸಬಹುದು ಅನ್ನೋ ಕಾರಣಕ್ಕೆ ಇಲ್ಲಿ ನಳಿನ ಮತ್ತು ವೆಂಕಟೇಶ್ ಅವರು ಸತ್ಯವನ್ನ ಮುಚ್ಚಿಟ್ಟು ಬಚ್ಚಿಟ್ಟು ಮದುವೆ ಮಾಡ್ತಿದ್ದಾರೆ. ಎತ್ತ ಕಡೆ ಮದುವೆ ಮನೆ ಸಾಹಿತ್ಯ ಅದು, ಅತ್ತ ಕಡೆ ಮದುವೆ ಮಂಟಪದಲ್ಲಿ ಕರ್ಣ, ಈ ಕಡೆ ಕರ್ಣನ ಮನಸ್ಸು ಹೃದಯ ಪ್ರತಿಯೊಂದರಲ್ಲೂ ಕೂಡ ಸಾಹಿತ್ಯ ಸಾಹಿತ್ಯ ಸಾಹಿತ್ಯ. ತನ್ನ ಒಂದು ಮನಸ್ಸಿನ ಪ್ರೀತಿಯ ಮಾತನ್ನ ಸಿಂಚು ಜೊತೆ ಹಂಚ್ಕೋತಾನೆ. ಸಿಂಚು ಆ ಒಂದು ಮಾತು ಕೇಳಿ ಏನಾದರೂ ದೂರ ಆಗ್ಬಿಡ್ತಾಳ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ ಕಣ್ರಿ. ಕರ್ಣ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ಸಿಂಚು ನಾನು ತಪ್ಪು ಮಾಡಿದ್ದೀನಿ, ಬಟ್ ನಿನಗೆ ಯಾಕೆ ಶಿಕ್ಷೆ? ನಾನು ಅಮ್ಮನ ಮಾತಿಗೆ ಕಟ್ಟುಬಿದ್ದು ಅಮ್ಮನ ಮಾತಿಗೆ ವಿರುದ್ಧವಾಗಿ ಹೋಗ್ಕೂಡ್ದು ಅಂತ ಮದುವೆ ಆಗ್ತಿದ್ದೀನಿ, ಬಟ್ ನೀನು ಯಾಕೆ ಅನುಭವಿಸ್ಬೇಕು? ನಿಜವಾಗ್ಲೂ ನನ್ನಿಂದ ನೀನು ಅನುಭವಿಸ್ತಾ ಇದೆಯಾ? ನಿನ್ನ ನೋಡಿದ್ರೆ ನನಗೆ ಪಾಪಜಿ ಅಂತ ಅನ್ನಿಸ್ತದೆ. ಇಡೀ ಜೀವನ ಪರ್ಯಂತ ನನಗೆ ನಿನಗೆ ಪ್ರೀತಿ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ಇಡೀ ಮನಸ್ಸಿನ ತುಂಬ ಸಾಹಿತ್ಯ ಬಿಟ್ಟು ಯಾರೂ ಇಲ್ಲ, ಸಾಹಿತ್ಯ ಬಿಟ್ಟರೆ ನನ್ನ ಮನಸ್ಸಲ್ಲಿ ಯಾರಿಗೂ ಜಾಗ ಇಲ್ಲ. ಜೊತೆಗೆ ಈ ಕರಿಮಣಿನ ಆಲ್ರೆಡಿ ನಾನು ಅವ್ರನ್ನ ಜೊತೆ ಕಟ್ಟಿದ್ದಾಗದೆ ಮನಸ್ಸಿನಲ್ಲಿ ನನಗೆ ಅವರೇ ಆಲ್ರೆಡಿ ಹೆಂಡತಿ ಆಗಿಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ನಿನಗೆ ಸ್ಥಾನಮಾನ ಸಿಗುವುದಿಲ್ಲ ಅಂತ. ಈ ಒಂದು ವಿಷಯ ನಿಜವಾಗ್ಲೂ ಕೂಡ ಸಂಚುಗೆ ಆಘಾತ ತರಿಸಬಹುದು. ಹಾಗಂತ ನಿರ್ಧಾರವನ್ನು ಬದಲಾಯಿಸುತ್ತಾ? ಖಂಡಿತ ಇಲ್ಲ. ಮದುವೆ ಆಗಲಿ ನೋಡ್ಕೊಳ್ಳೋಣ ಅನ್ನೋ ಜಿದ್ದಿಗೆ ಬೀಳ್ತಾರೆ. ಇದರ ನಡುವೆ ಕರ್ಣ ಅಂತೂ ಪ್ರತಿ ನಿಂತಲ್ಲೂ ಕೂತಲ್ಲೂ ಸಾಹಿತ್ಯ ಬಗ್ಗೆ ಬಿಟ್ಟು ಬೇರೆ ಏನು ಯೋಚನೆ ಮಾಡೋಕ್ಕಾಗ್ತಾನೆ ಇಲ್ಲ. ಬಟ್ ಯಾರ ಮುಂದೆ ಕೂಡ ತೋರಿಸ್ಕೊಳ್ಳೋಕೆ ಮುಂದಾಗೋದಿಲ್ಲ. ಬಟ್ ಕರ್ಣನ ಮನದಲ್ಲಿ ಇಂಥ ಒಂದು ಗೊಂದಲ ಕೋಲಾಹಲ ನಡೀತದೆ ಅಂತಕ್ಕಂಥ ವಿಷಯ ಅಲ್ಲಿರ್ತಕ್ಕಂಥ ಪಾಪಮ್ಮಜ್ಜಿ, ವನಜ, ಅರುಂಧತಿ, ರಾಜೇಂದ್ರ ಪ್ರಸಾದ್ ಎಲ್ರಿಗೂ ಕೂಡ ಗೊತ್ತು. ಇಲ್ಲಿ ರಾಜೇಂದ್ರ ಪ್ರಸಾದ್ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. ಸಿಂಚುನ ಕರೆದು ಮಾತಾಡ್ತಾರೆ.
ಬಟ್ ಸಿಂಚು ಮಾತ್ರ ಇಲ್ಲ ಮಾವ, ಕರ್ಣ ಇಷ್ಟಪಟ್ಟು ಮದುವೆ ಆಗಿಲ್ಲ ಅಂತಂದ್ರೆ ಖಂಡಿತ ನಾನಂತೂ ಮದುವೆ ಆಗ್ತಿರ್ಲಿಲ್ಲ, ನಾನೇ ಬೇಡ ಅಂತ ಹೇಳ್ತಿದ್ದೆ. ಬಟ್ ಕರ್ಣ ನನ್ನ ಜೊತೆ ನಾನು ಮಾತಾಡಿದ್ದೀನಿ, ಖಂಡಿತ ಕರ್ಣ ಇಷ್ಟಪಟ್ಟೆ ಮದುವೆ ಆಗ್ತಿದ್ದಾನೆ. ಅವನ ಮಾತು ಅಮ್ಮಂಗೆ ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಮುರಿಯೋದು ನಂಗೆ ಇಷ್ಟ ಇಲ್ಲ ಅಂತ ಡ್ರಾಮಾ ಮಾಡ್ತಾಳೆ. ಬಟ್ ಇದು ಎಲ್ಲಿದ್ರ ನಡುವೆ ವನಜವನ್ನ ಭೇಟಿ ಮಾಡುವುದಕ್ಕೆ ಆ ಕಳ್ಳ ಸ್ವಾಮೀಜಿ ಎಂಟ್ರಿ ಕೊಟ್ಟಿದ್ದಾರೆ ಅವರ ನಾರ್ಮಲ್ ವೇಷದಲ್ಲಿ. ನನಗೆ ದುಡ್ಡು ಬೇಕು ಅಂತದಾಗೆ ಮದುವೆ ಮನೇಲೆ ದುಡ್ಡು ಕೊಡ್ತಾರೆ, ಅದನ್ನು ತುಂಬ ಚೆನ್ನಾಗಿ ಪಾಪಮಜ್ಜಿ ನೋಡ್ಬಿಡ್ತಾರೆ. ನೋಡಿದ್ದೆ ಅನುಮಾನ ಬರುತ್ತೆ, ಏನಯ್ಯ ಏನು ಸ್ಕೂತದೆ ಅಂತಿದ್ದಾಗೆ ನೀನು ಸ್ವಾಮೀಜಿ ಅಲ್ವಾ ಅಂತ ಕೇಳ್ತಾರೆ. Because ಅವ್ರ ಜೊತೆನೆ ಮೊದಲು ಅರುಂಧತಿಯವರು ದೇವಸ್ಥಾನಕ್ಕೆ ಹೋಗಿದ್ದು ಈ ಸ್ವಾಮೀಜಿನ ಭೇಟಿ ಮಾಡುವುದಕ್ಕೆ, ಕಳ್ಳ ಸ್ವಾಮೀಜಿನ. ಈ ಕಳ್ಳ ಸ್ವಾಮೀಜಿ ಸಿಕ್ಕು ಬಿದ್ದಿದ್ದೆ, ಅಯ್ಯೋ ನನ್ನನ್ನಂತೂ ಬಿಟ್ಬಿಡಿ, ಇದೆಲ್ಲ ಮಾಡಿದ್ದು ವನಜವ್ರೆ, ವನಜವ್ರೆ ಹೇಳ್ಕೊಟ್ಟಾಗೆ ನಾನು ಹೇಳ್ದೆ, ಅವ್ರು ಬಂದು ಮೃತ್ಯು ಕಂಟಕ ಇದೆ ಅಂತ ಕರ್ಣಂಗೆ ಹೇಳುವಂದ್ರು ಹೇಳ್ದೆ. ನಂತರ ದೀರ್ಘ ಸುಮಂಗಲಿ ಯೋಗ ಇದೆ ಅಂತ ಅವ್ರ ಮಗಳನ್ನ ಅವರೇ ವ್ಯಕ್ತಪಡಿಸಿದ್ರು. ನನಗೆ ಆ ಬಾಯಿಂದ ದೀರ್ಘ ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸು ಅಂದರು. ಆ ರೀತಿಯಾಗಿ ಏನೇ ಹೇಳ್ಕೊಟ್ರು ಅದನ್ನೆಲ್ಲಾನು ಕೂಡ ಚಾಚು ತಪ್ಪದೆ ಹೇಳದೆ ಹೊರತು ನಂದಿನ್ನೇನೂ ಕೂಡ ತಪ್ಪಿಲ್ಲ ಅಂತಾರೆ. ಇಷ್ಟೆಲ್ಲ ನಡೆದಿದೆ, ನನಗೆ ಗೊತ್ತಿತ್ತು ಈ ಅಮ್ಮ ಮಗಳು ಏನೋ ಪಿತೂರಿ ಮಾಡ್ತಿದ್ದಾರೆ ಅಂತ ಅನುಮಾನ ಇತ್ತು ಅಂತ ಅನ್ಕೊಂಡೆ. ಬಾಯಲ್ಲಿ ನಿನ್ನ ಕರ್ಣನ ಹತ್ರ ಕರ್ಕೊಂಡೋಗಿ ಬಾಯಿ ಬಿಡಿಸ್ತೀನಿ ಅಂತ ಎಳ್ಕೊಂಡು ಬರ್ತಿದ್ದಾರೆ. ಜೊತೆಗೆ ವನಜ ಹತ್ರ ಮಾತಾಡಬೇಕು ಅಂತ ಮೊದಲು ಎಳ್ಕೊಂಡು ಬರ್ತಾರೆ. ಈ ಕಡೆ ವನಜ ಕೈಗೆ ಸಿಕ್ಕಿದೆ, ಏನೇ ವನಜ ನೀನು, ನನಗೆ ಗೊತ್ತು, ನಾನು ನಿನ್ನ ನೋಡಿಲ್ವಾ, ನಾನು ಆಳ್ ಬೆಳೆಸಿರೋ ನೀನು, ನನಗೆ ಗೊತ್ತಿಲ್ವಾ ನಿನ್ನ ಪ್ರಳಯಾಂತಕ ಕುತಂತ್ರ ಬುದ್ಧಿ ಏನು ಅಂತ. ಅಮ್ಮ ಮಗಳ ಮೇಲೆ ಡೌಟ್ ಇತ್ತು, ಆದರೆ ಇವಾಗ ಗೊತ್ತಾಗೋಯ್ತು ನಿಮ್ಮ ಬಂಡವಾಳವನ್ನು ಹೇಗೆ ಕಣ್ಣನ ಮುಂದೆ ಬಿಚ್ಚಿಡ್ತೀನಿ, ನಾಟಕ ಮಾಡ್ತಿದ್ರಾ ನೀವು ಅಂತ ಹೇಳ್ತಿದ್ರೆ, ಏನು ಪಾಪಮ್ಮಜ್ಜಿ ದಯವಿಟ್ಟು ಏನು ಮಾಡಬೇಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ ವನುಜ. ಬಟ್ ಅವ್ರ ರಿಕ್ವೆಸ್ಟ್ಗೆ ಪಾಪಮ್ಮಜ್ಜಿ ಬಗ್ಗೋದೇ ಇಲ್ಲ. ಆ ಕಡೆ ಕರ್ಣ ಮಧುಮಗನಾಗಿ ರೆಡಿ ಆಗಿದ್ರೆ ಸಖತ್ತಾಗಿ ಕಾಣ್ತಿದ್ಯಾ ಅಂತ ಡುಬು ಹೇಳ್ತಿದ್ದಾರೆ. ಬಟ್ ಈ ಕಡೆ ಭರತ್ಗೆ ಕರ್ಣನ ಮನಸ್ಥಿತಿದೆ ಯೋಚನೆ ಆಗ್ಬಿಟ್ಟಿದೆ. ಇದರ ನಡುವೆ ಪಾಪಮ್ಮಜ್ಜಿ ಕರ್ಣ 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 ಅಂತ ಬರ್ತಿದ್ದಾಗೆ ಪಾಪಮ್ಮಜ್ಜಿ ಕೂಗ್ತಿದ್ದಾರಲ್ವಾ ಅಂತ ಹೇಳಿ ಮೂವರು ಬರ್ತಾರೆ ಭರತ್ ಡುಮ್ಸಾಗೆ ಅವರು ಕೂಡ. ತದನಂತರ ಈ ಕಡೆ ಬಾಡಿ ಗಾರ್ಡನ್ನ ಕರೆಸಿದ್ದೆ ವನಜ ಪಾಪಮ್ಮಜ್ಜಿನ ಅಟ್ಯಾಕ್ ಮಾಡ್ತಾರೆ. ಹಾಗಾಗಿ ಕರ್ಣ ಬಂದಾಗ ಅಲ್ಲಿ ಪಾಪಮ್ಮಜ್ಜಿ ಕಾಣಿಸೋದಿಲ್ಲ. ನನ್ಗೆ ಗೊತ್ತಿತ್ತು ನೀನು ಇಂಥದ್ದೇನೋ ಮಾಡ್ತೀಯ ಅಂತ, ನೀನು ಮಾಡ್ತಾ ಇದ್ರೆ ನೋಡ್ಕೊಂಡಿರ್ತೀನಿ ಅಂತ ಅನ್ಕೊಂಡಿದ್ದೆ ಪಾಪಮ್ಮ. ಇಷ್ಟೆಲ್ಲ ಕಷ್ಟಪಟ್ಟು ಮದುವೆ ಮಾಡ್ತಿದ್ದೀನಿ, ಆಲ್ರೆಡಿ ಬಾಡಿ ಗಾರ್ಡ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇಂಥ ಒಂದು ಘಟನೆ ಬರ್ಬೋದು ಅಂತ. ಇವು ಯಾವುದೇ ಕಾರಣಕ್ಕೂ ಮದುವೆ ಮುಗಿಯೋ ತನಕ ಆಚೆ ಬರಬಾರ್ದು, ಆ ರೀತಿ ನೋಡ್ಕೊಡಿ ಅಂತ ಲಾಕ್ ಮಾಡಿ ಬ್ಲಾಕ್ ಮಾಡಿಬಿಡ್ತಾರೆ ಪಾಪಮ್ಮಜ್ಜಿನ. ಈ ಕಡೆ ಹುಡುಕ್ತಾರೆ, ಬಟ್ ಕರ್ಣಂಗೆ ಏನೂ ಕಾಣಿಸೋದಿಲ್ಲ, ಸುಮ್ಮನಾಗಬೇಕಾಗುತ್ತೆ. ಅಂತ ಕಡೆ ಸಾಹಿತ್ಯ ತನ್ನ ಮದುವೆ ವಿಷಯವನ್ನ ಅಪ್ಪನ ಹತ್ರ ತಿಳಿಸಿ ಆಶೀರ್ವಾದ ತಗೋಬೇಕು ಅಂತ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ದೇವಸ್ಥಾನದಲ್ಲಿ ಸಾರಿ ಹಾಸ್ಪಿಟಲ್ಗೆ ಹೋಗಿದ್ದಾಳೆ. ಹಾಸ್ಪಿಟಲಲ್ಲಿ ಅಪ್ಪನ ಹತ್ರ ಇವತ್ತು ಮದುವೆ ನಡೀತದೆ ಅಪ್ಪ, ಯಾರ ಮುಖದಲ್ಲೂ ಕೂಡ ಖುಷಿ ಇಲ್ಲ ಅಪ್ಪ, ನೀವಿರ್ಬೇಕಿತ್ತು ಅಪ್ಪ.
ನೀವು ಮದುವೆ ದಿನ ನನ್ನನ್ನು ಅಮ್ಮನ ಆಶೀರ್ವಾದ ತೆಗೆದುಕೋಬೇಕು ಅಂತ ಕರ್ಕೊಂಡು ಹೋಗಿದ್ರಿ ಅಲ್ವಾ, ಈಗಲೂ ಎಚ್ಚರ ಆಗಿಯಪ್ಪ, ನಾನು ನಿಮ್ಮನ್ನ ಅಮ್ಮನ ಆಶೀರ್ವಾದ ತಗೊಳ್ಳೋಕೆ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಕಣ್ಣೀರು ಹಾಕ್ತದೆ. ಈ ಕಡೆ ವೆಂಕಟೇಶ್ ಅವರು ಬಾ ತಡ ಆಗುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಅಣ್ಣ ಕ್ಷಮಿಸ್ಬಿಡು, ಇಡೀ ಮನೆ ಕಾಪಾಡೋದಕ್ಕೆ ನಿನ್ನ ಮಗಳು ಸಾಹಿತ್ಯನ ಬಲಿ ಕೊಡ್ತದೀನಿ ಅನ್ನೋ ಸತ್ಯವನ್ನ ಹೇಳೇ ಬರ್ತಾರೆ. ತದನಂತರ ಇತ್ತ ಕಡೆ ಸಿಂಚು ಬಂಡವಾಳ ಭರತ್ ಮುಂದೆ ಬಯಲಾಗಿದೆ. Because ಇಲ್ಲಿ ಸಿಂಚು ನನ್ನ ಕರ್ಣನ ಚಿಕ್ಕದ್ರಿಂದ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದೆ, ಅವನೇ ನನ್ನ ಗಂಡ ಅಂತ ಅನ್ಕೊಂಡು ಬದುಕ್ತೆ. ಅಂಥದ್ರಲ್ಲಿ ಆ ಸಾಹಿತ್ಯ ಬಂದು ಕರ್ಣನ್ ಕಿತ್ಕೋತೀನಿ ಅಂತ ಬಂದರೆ ನಾನು ಸುಮ್ಮನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಇರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಈ ಒಂದು ವಿಷಯವನ್ನ ಕೇಳ್ತಿದ್ದಾಗೆ ಭರತ್ ಚಪ್ಪಾಳೆ ಹೊಡಿತಿದ್ದಾರೆ. ಫೈನಲಿ ಸಿಂಚು ಸಿಕ್ಕಿ ಬೀಳ್ತಾಳೆ. ಆದರೂ ಕೂಡ ಸಿಂಚು ಸಿಕ್ಕಿ ಬಿದ್ದರೂ ಕೂಡ ಮದುವೆ ನಿಂತಿಲ್ಲ, ಮದುವೆ ನಡೀತಿದೆ. ಭರತ್ನ ಹೇಗೆ ಬ್ಲಾಕ್ ಲಾಕ್ ಮಾಡಿದ್ರು ಗೊತ್ತಿಲ್ಲ. ಫೈನಲಿ ಇಲ್ಲಿ ಕರ್ಣನ ಮದುವೆ ಆಗ್ತದೆ. ಕರ್ಣನ ಮದುವೆ ಮಂಟಪಕ್ಕೆ ಕರ್ಣ ಮತ್ತು ಸಿಂಚು ಬಂದಿದ್ದಾಗಿದೆ. ಅಂತರ್ಪಟ ಸರಿದು ಇಬ್ಬರ ಮುಖಾಮುಖಿಯಾಗಿ ಹಸೆ ಮಣೆ ಮೇಲೆ ಕೂತು ಮದುವೆ ಶಾಸ್ತ್ರ ನೆರವೇರ್ತದೆ. ಬಟ್ ಇತ್ತ ಕಡೆ ಸಾಹಿತ್ಯ ಮನೆಯಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟು ಬಂದಿದ್ದಾಗಿದೆ. ದೇವಸ್ಥಾನದಲ್ಲಿ ಗಂಡು ಯಾರು ಅಂತ ಗೊತ್ತಿಲ್ಲದೇನೆ ಸಾಹಿತ್ಯ ಮದುವೆಯ ಹೆಣ್ಮಗಳಾಗಿ ಹಸುಮಣೆ ಏರಿದಾಳೆ. ಅದರ ನಡುವೆ ರಿಷಿಯ ಫ್ಯಾಮಿಲಿಗೆ ಈ ಒಂದು ವಿಷಯ ಗೊತ್ತಾಗತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಬರ್ತದಾಗಿ ಬಾಡಿ ಗಾರ್ಡ್ಸ್ ತಡೀತಿದ್ದಾರೆ. ಸ್ವರೂಪ ಅಲ್ಲಿಗೆ ಬಂದಾಗ ಏನಕ್ಕೆ ನೀವು ಯಾಕೆ ಬಂದಿದ್ರ ಅಂತ ಪ್ರಶ್ನೆ ಮಾಡ್ತಿದ್ರೆ, ನನ್ನ ಮಗ ರಿಷಿ ಇಲ್ಲಿ ಸಾಹಿತ್ಯನ ಮದುವೆ ಆಗ್ತದಾನಂತೆ ಅಂತ ಕೇಳ್ತಿದ್ದಾಗ ಈ ಕಡೆ ಸ್ವರೂಪ್ಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಇಲ್ಲಿ ಮದುವೆ ಆಗ್ತಿರೋದು ಸಾಹಿತ್ಯ ಅಕ್ಕನ ಋಷಿನ ಅಂತ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಘಟನೆ ಘಟಿಸಬಾರ್ದು ಅನ್ಕೊಂಡಿದ್ದೆ ಮಗದೊಮ್ಮೆ ಕರ್ಣನ ಭೇಟಿ ಮಾಡೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯಗೆ ಇನ್ನೇನು ಕೊರಳಿಗೆ ಕರಿಮಣಿ ಹಾಕೋಕ್ಕೂ ಮುನ್ನ ಕರ್ಣ ಬಂದದ್ದೇ ಮೆಗಾ ಟ್ವಿಸ್ಟಿನ ಜೊತೆಗೆ ಆ ಒಂದು ಜಾಗದಲ್ಲಿ ಕರ್ಣ ನಿಂತು ಸಾಹಿತ್ಯಗೆ ತಾಳಿ ಕಟ್ಟೆ ಬಿಡ್ತಾರ. ಏನಾಗತ್ತೆ, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.